ಇವತ್ತು ಯಾವಾಗ ಹೇಳ್ತಾರೆ ಇವರು, ಗವರ್ನರ್ ಏನ ಏನ್ ಮಾಡ್ಬಿಟ್ಟವ್ರು ಇವರು, ಇವ ನಮ್ಮವನಲ್ಲ, ಇವ ನಮ್ಮವನಲ್ಲ. ಬೇರೆ ಸಂದರ್ಭದಲ್ಲಿ ಹೇಳ್ತಾರೆ ಇವ ಯಾವನು ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವನೆಂದು ಸಯ್ಯ ಕೂಡಲ ಸಂಗಮ ದೇವ. ನೀವು ಅಲ್ಲಿಂದಾನೇ ಬಂದಿರೋರು. ಬೇರೆ ಟೈಮಲ್ಲಿ ಹೇಳ್ತಾರೆ. ಈ ಗವರ್ನರ್ ವಿಚಾರ ಬಂದ್ರೆ ಇವ ನಮ್ಮವ ಅಲ್ಲ, ಇವ ನಮ್ಮವ ಅಲ್ಲ ಅಂತ ಹೇಳ್ತಾರೆ. ಸೈನ್ಗೆ ಅಲ್ಲೇ ಹೋಗ್ತಾರೆ. ಇಲ್ಲಿ ಇವತ್ತು ಗವರ್ನರ್ ಅವ್ರಿಗೆ ಕರೆದು ಅವ್ರ ಕೈಲಿ ಏನು ಬಹುಪರ ಹಕ್ಕುಗಳನ್ನ ಹಾಕ್ಸ್ಕೊಂಡಿದ್ದಾರೆ. ನಮ್ ಗವರ್ನರ್ ಬೇರೆ ಗವರ್ನರ್ ತರ ಅಲ್ಲ, ಪಾಪ ಒಳ್ಳೆಯವರು ಒಳ್ಳೆಯವರು. ಬೇರೆ ಗವರ್ನರ್ಗಳೆಲ್ಲ ನೋಡ್ತಾ ಇದ್ದೀರಾ ನೀವು, ತಮಿಳ್ನಾಡಲ್ಲಿ ನೋಡಿದ್ದೀರಾ, ಆ ಬೇರೆ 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 ಕೇರಳದಲ್ಲಿ ಎಲ್ಲ ನೋಡಿದ್ದೀರಾ.
ಸಂಪ್ರದಾಯವೇ ನಡೆದು ಬಂದಿರೋಂಥದ್ದು. ಯಾವ ಪಕ್ಷ ಇರಲಿ, ಯಾವ ಸರ್ಕಾರ ಇರಲಿ, ಮಾಡ್ಕೊಂಡ್ ಬಂದಿದೆ, ಮಾಡಿದ್ದಾರೆ.
ಆ ನಮ್ ಗವರ್ನರು ದಲಿತ, ನಾನು ನನ್ಗೆ ಗೊತ್ತವರು ನಮ್ಮ ಇನ್ಚಾರ್ಜ್ ಆಗಿದ್ರು, ಕರ್ನಾಟಕದ ಇನ್ಚಾರ್ಜ್ ಆಗಿದ್ರು, ಮತ್ತೆ ಕೇಂದ್ರದಲ್ಲಿ ಮಂತ್ರಿ ಆಗಿದ್ರು. ಬಹಳ ಸಜ್ಜನ ವ್ಯಕ್ತಿ, ಸಜ್ಜನರಲ್ಲಿ ಸಜ್ಜನ ವ್ಯಕ್ತಿ. ಅಂಥವ್ರಿಗೆ ಕಿರುಕುಳ, ಅವ್ರಿಗೆ ಫಿಟ್ಟಿಂಗ್ ಇಡೋದು, ಅವ್ರಿಗೆ ಫಿಟ್ಟಿಂಗು. ಅವ್ರೇನ ಒಂದು ಬಿಲ್ಲನ್ನ ವಾಪಸ್ ಮೊನ್ನೆ ಯಾವ್ದೋ ಯಾವುದು ಇದು ಫೈನಾನ್ಸ್ ಮೈನಾ ಮೈಕ್ರೋ ಫೈನಾನ್ಸ್ ಬಿಲ್ ವಾಪಸ್ ಕಳಿಸಿದ್ರು. ಅವ್ರೇನು ಕಳಿಸಿದ್ರು, ಈ ಆರ್ ಬಿ ಐ ರೂಲ್ಸ್ ಏನಿದೆ ಆ ಆರ್ ಬಿ ಐ ರೂಲ್ಸ್ ಅನ್ನ ಫಾಲೋ ಮಾಡಿ ನೀವು ಮಾಡಿ. ಯಾಕಂದ್ರೆ ಹಿಂದೆ ನೀವು ಸರ್ಕಾರನೇ, ಕೇಂದ್ರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಈ ಬ್ಯಾಂಕ್ಗಳಿಗೆ ಒಂದು ಅಧಿಕಾರ ಕೊಟ್ಟಿದ್ದಾರೆ. ಯಾವ ರೀತಿ ನೀವು ಸಾಲ ಕೊಡಬೇಕು, ಯಾವ ರೀತಿ ಸಾಲ ವಸೂಲಿ ಮಾಡಬೇಕು, ಕೋರ್ಟ್ಗಳಿಗೆ ಅದು ಕೊಟ್ಟ, ಅದನ್ನು ವೈಲೇಟ್ ಮಾಡಬೇಡಿ ಅಂದ್ರು. ತಗೋ ಇಮಿಡಿಯೇಟ್ ಆಗಿ. ಯಾಕೆಂದ್ರೆ ಇಲ್ಲಿ ಒದಿತಾ ಇದ್ರಲ್ಲ, ಜನ ಒದಿತಾ ಇದ್ರು, ಸಾಯ್ತಾ ಇದ್ರು. ಇಲ್ಲಿ ಮೈಕ್ರೋ ಫೈನಾನ್ಸ್ ಅವಳಿಯಿಂದ ಜನ ಆತ್ಮಹತ್ಯೆ ಮಾಡ್ಕೊಂತ ಇದ್ರು, ಊರುಗಳು ಬಿಟ್ಟು ಹೋದ್ರು. ಅವ್ರಿಗೆ ಆ ಕಾಟ ರಾಜ್ಯಪಾಲರದಲ್ಲ, ಈ ಕಾಟ ತಪ್ಪಿಸ್ಕೊಳಕ್ಕೋಸ್ಕರ ಗವರ್ನರ್ ಹಾಕ್ಬಿಟ್ರು. ಎಲ್ಲ ತಪ್ಪು ಮಾಡಿದ್ದು ಇವರು, ಆಪಾದನೆ ಮಾಡಿದ್ದು ಗವರ್ನರ್ ಅವ್ರ ಮೇಲೆ. ಇವತ್ತು ಅದಕ್ಕಿಂತ ಮುಂಚೆ ಹೋಗಿ ಇವ ನಮ್ಮವ ಅಲ್ಲ, ನಮ್ಮ ಅಲ್ಲ ಅಂತ ಹೇಳಿದ್ರು. ಇನ್ನೊಬ್ಬರು ನಮ್ಮ ಗೌರವಾನ್ವಿತ ಎಂ ಎಲ್ ಸಿ ಅವರು, ಹೆಸರು ಹೇಳಲ್ಲ ನಾನು, ನಮ್ಮ ಗೌರವಾನ್ವಿತ ಎಂ ಎಲ್ ಸಿ ಅವರು ಅವರೊಂದು ಅವಾಜ್ ಬಿಟ್ರು, ಮೇರಿ ಅವಾಜ್ ಸುನೋ, ಮೇರಿ ಅವಾಜ್ ಸುನೋ, ನಿಮ್ಮೂರವರು, ಮೇರಿ ಅವಾಜ್ ಸುನೋ, ಬಾಂಗ್ಲಾ ಪ್ರಧಾನಿ ಗತಿನೇ ಬರಲಿದೆ. ನಾಲ್ಕನೇ ಅಂಗದ್ದು ನಾನೆಲ್ಲ ಹೇಳ್ತಾ ಇರೋದು, ಅದಕ್ಕೆ ರೆಕಾರ್ಡ್ ನಾಲ್ಕನೇ ಅಂಗ ಬರ್ದಿರೋದು, ಇದು ಕಾಮೆಂಟ್ ಮಾಡಂಗೆ ಇಲ್ಲ. Ivan D'Souza, Congress M L C, ಒಂದು ವೇಳೆ ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ಅವರು ರಾಷ್ಟ್ರಪತಿಯವರು ವಾಪಸ್ ಕರೆಸಿಕೊಳ್ಳದಿದ್ದರೆ, ಅಂದ್ರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಕರೆಸಿಕೊಳ್ಳದಿದ್ದರೆ ಬಾಂಗ್ಲಾ ಪ್ರಧಾನಿಗೆ ಬಂದಂತ ಪರಿಸ್ಥಿತಿಯ ರಾಜ್ಯಪಾಲರ ಕಚೇರಿಗೂ ಬರಲಿದೆ. ಧಮಕಿ.
ಹಿಂದೆ ಟೆರರಿಸ್ಟ್ಗಳು ಈ ತರ ಕೊಡ್ತಾ ಇದ್ರು. ಆ ಟೆರರಿಸ್ಟ್ಗಳು ಇಂಥ ಟೈಮಲ್ಲಿ ಬಾಂಬ್ ಹಾಕ್ತೀರಿ ನಾವು ಅಂತ. ಹಂಗೆ ಒಬ್ಬ ಗವರ್ನರ್ಗೆ, ಗವರ್ನರ್ ಈ ರಾಜ್ಯದ ಮೊದಲ ಪ್ರಜೆ, ಅವ್ರಿಗೆ ಬೆದರಿಕೆ. ಇನ್ನು ನಮ್ಮ ಹಾ ಜಮೀರ್ ಅಹಮದ್ ಅವರು ಹೇಳಿದ್ದಾರೆ, ಜಮೀರ್ ಅಹಮದ್ ಅವರು ಅವ್ರು ಯಾರ ಮಾತೋ ಕೇಳ್ಬಿಟ್ಟು ಸೈನ್ ಮಾಡ್ತಾ ಇದ್ದಾರೆ, ಗವರ್ನರ್ಗೆ ತಿಳುವಳಿಕೆ ಇಲ್ಲ ಅಂತಾನೂ ಹೇಳಿದ್ದಾರೆ ಅವರು. ಈ ತರ ಅವ್ರಿಗೆ ಅವಮಾನ ಮಾಡ್ತಾ ಇವತ್ತನ್ನ ಗವರ್ನರ್ಗೆ ಏನಿಟ್ಟಿದ್ದಾರೆ, ನೀನು ಎಜುಕೇಶನ್ ಮಿನಿಸ್ಟ್ರು, ಘಟಿಕೋತ್ಸವಕ್ಕೆ ಮಾತ್ರ ಬರಬೇಕು. ಈಗ ಪ್ರಿಯಾಂಕ್ ಖರ್ಗೆ ಅವರು ಹೋಗಿ ಕರೆದ್ರೆ ಅವ್ರಿಗೇನು ವೈಸ್ ಚಾನ್ಸಲರ್ ನೇಮಕ ಮಾಡೋ ಅಧಿಕಾರನೇ ಇರಲ್ಲ. ಬಂದು ಘಟಿಕೋತ್ಸವದಲ್ಲಿ ಆ ಕೋಟ್ ಹಾಕೊಬೇಕು, ಕೋಟ್ ಹಾಕೊಂಡು ಕೂತ್ಕೊಂಡು ಅವ್ರು ಕೊಡೋ ಕಾಫಿ ತಿಂಡಿ ತಿನ್ಕೊಂಡು ಸೀದಾ ಹೋಗ್ಬೇಕು. ರಾಜ್ಯಪಾಲರು ಹಾ ವಿಶ್ವ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದು ಸಿದ್ಧ, ಬಜೆಟ್ ಅಧಿವೇಶನದಲ್ಲಿ ಮಂಡನೆ, ರಾಜ್ಯಪಾಲರಿಗೆ ಘಟಿಕೋತ್ಸವದಲ್ಲಿ ಮಾತ್ರ ಅವಕಾಶ. ಇದು ಸರ್ಕಾರದ ನಡೆ, ರಾಜ್ಯಪಾಲರ ಕಿಡಿ. ಇನ್ನೊಂದು ಇದರಲ್ಲಿ ಇವ್ರ ನಡೆ, ಅವ್ರ ಕಿಡಿ. ಅಂದ್ರೆ ಸೌಹಾರ್ದಯುತವಾಗಿ ಈ ಸರ್ಕಾರ ಮಾಡ್ತಾ ಇದೆಯಾ ಅಂತ, ಪಾರದರ್ಶಕ ಸಂವಿಧಾನ ಇವೆಲ್ಲವನ್ನ ಹೇಳ್ತಾ ಇದಾರಲ್ಲ, ಎಲ್ಲಿ ನಡೀತಾ ಇದೆ ಇವತ್ತು? ಈ ಒಂದು ಸೇಡಿನ ರಾಜಕಾರಣದಿಂದ ಕರ್ನಾಟಕದಲ್ಲಿ ಈ ಸುಳ್ಳು ಹೇಳುವಂತ ಒಂದು ಸರ್ಕಾರ ಸುಳ್ಳಿನ ಡಿಕ್ಷನರಿಯನ್ನೇ ಇಟ್ಕೊಂಡ್ಬಿಟ್ಟಿದ್ದಾರೆ ಇವರು. ನನ್ಗನ್ಸ್ತತೆ ಗವರ್ನರ್ ಅವ್ರನ್ನ ಕರೆದು ಅವ್ರ ಕೈಲಿ ಈ ಸರ್ಕಾರ ಇಂತಿಂತ ಗನಂದಾರಿ ಕೆಲಸ ಮಾಡಿದೆ ಅಂತ ಹೇಳಿದ್ದಾರೆ. ನನಗೆ ಒಂಥರ ಜನಗಳಿಗೆ ನಮಗೆಲ್ಲ ಒಂಥರ ಭ್ರಮೆ ಆಗ್ತಾ ಇದೆ ಇದು ಈ ಸರ್ಕಾರದ ಬಗ್ಗೆ. ಈ ಸರ್ಕಾರ ಏನಾಗಿದೆ ಅಂತ ಹೇಳಿದ್ರೆ, ಗವರ್ನರ್ ಅವ್ರನ್ನ ಕರೆಸಿ ಭಾಷಣ ಓದಿಸಿದ್ದಾರೆ. ಈ ಸರ್ಕಾರ ಕನ್ನಡಿ ಮುಂದೆ, ಅಂದ್ರೆ ಕನ್ನಡಿಯ ಗಂಟು ಅಂತೀರಿ ನಾವು, ಕನ್ನಡಿಯ ಗಂಟು, ಕನ್ನಡಿ ಮುಂದೆ ನಿಂತ್ಕೊಂಬಿಡೋದು, ಕನ್ನಡಿ ಮುಂದೆ ನಿಂತ್ಕೊಂಡು ಕನ್ನಡಿನ ಕೇಳೋದು, ನಾನು ಹೆಂಗಿದ್ದೀಯಾ ಅಂತ. ಅದಕ್ಕೆ ಕನ್ನಡಿ ಏನ್ ಹೇಳ್ತೈತೆ? ಮಿರರ್. ಆ ಮಿರರ್ ಕನ್ನಡಿ ಏನ್ ಹೇಳ್ತೈತೆ ಅಂದ್ರೆ, ನೀನ್ ಹೇಗಿದ್ದೀಯಾ ಅಂತ ಹೇಳಿದ್ರೆ, ನೀನು ಏಳು ಸಪ್ತ ಸಾಗರಗಳನ್ನ ದಾಟಿ ಅಲ್ಲೊಂದು ದ್ವೀಪ ಇದೆ, ಸಪ್ತ ಸಾಗರಗಳಲ್ಲಿ ಒಂದು ದ್ವೀಪ ಇದೆ, ಅಲ್ಲೊಬ್ಬ ರಾಜಕುಮಾರಿ, ರಾಜ್ಕುಮಾರ್ ಪಿಕ್ಚರ್, ರಾಜ್ಕುಮಾರ್, ಆ ಆ ದ್ವೀಪದಲ್ಲಿ ಒಬ್ಬ ರಾಜಕುಮಾರಿ ಅಷ್ಟು ಸುಂದರವಾಗಿದ್ದೀಯಾ ಅಂತ ಹೇಳ್ತಾರೆ. ಅಂದ್ರೆ ಕನ್ನಡಿ ಮುಂದೆ ನಿಂತಾಗ ನೀವು ಏನು ಹೇಳ್ತತೆ ಅದನ್ನ ಹೇಳ್ಕೊಂಡಿದ್ದೀರಾ. ನೀವು ಜನದ ಮುಂದೆ ನಿಂತಿಲ್ಲ. ನೀವು ಜನದ ಮುಂದೆ ಹೋದ್ರೆ ಇವತ್ತು ನೀವು ಸೋಷಿಯಲ್ ಮೀಡಿಯಾ ನೋಡಿ, ಮಾಧ್ಯಮ ನೋಡಿ, ದಿನ ಮಾಧ್ಯಮದಲ್ಲಿ ಏನ್ ಬರ್ತಾ ಇದೆ? ದಿನನಿತ್ಯ ಇದೆ ಸರ್ಕಾರ, ಅಲ್ಲಿ ಆತ್ಮಹತ್ಯೆ, ಇಲ್ಲಿ ರೈತರ ಆತ್ಮಹತ್ಯೆ, ಅಲ್ಲಿ ಬ್ಯಾಂಕ್ ದರೋಡೆ, ಮುಳುಗುತ್ತಿರುವ ಬೆಂಗಳೂರು. ಬರ್ತಾರೆ ಬರ್ತಾರೆ ಬರ್ತಾರೆ.
ಅಷ್ಟು ನಮ್ ನಮ್ಗೆ ನಿಮ್ಮ ಮೇಲೆ ಪ್ರೀತಿ.
ಆಮೇಲೆ ಅಧ್ಯಕ್ಷರೇ, ಈಗ ಬಂದೇ ಬರ್ತಾರೆ, ನಾನು ಹೇಳಿದ್ಮೇಲೆ ಈಗ ಬಂದೇ ಬರ್ತಾರೆ, ನೀವು ಬೇಡ ಅಂದ್ರೆ ಬರ್ತಾರೆ ಅವರು, ಈಗ ಬರ್ತಾರೆ ಬರ್ತಾರೆ.
ಹೇಳ್ರಿ ಹೇಳ್ರಿ.
ಸನ್ಮಾನ್ಯ ಅಧ್ಯಕ್ಷರೇ, ಇದು ಪಾರದರ್ಶ ಪಾರದರ್ಶಕ ಆಡಳಿತ. ಏನು ರಾಮಲಿಂಗಾರೆಡ್ಡಿ ಹೇಳಿದ್ ಮೂರು ವರ್ಷದ ಮುಂದೆ ಮುಳುಗ್ತಾ ಇರಲ್ಲ ಅಂತ, ಮೂರು ವರ್ಷದಿಂದ ಮುಳುಗ್ತಾ ಇದೆ ಅಂತ ಹೇಳ್ಬಿಟ್ಟು ನಮ್ ಜನಕ್ಕೆ ಹೇಳಿ ಇನ್ನು ಮುಳುಗ್ಸಲ್ಲ ಬೆಂಗಳೂರು ಅಂತ ಹೇಳಿ ಅಧಿಕಾರಕ್ಕೆ ಬಂದವರು ಅವರು.
ಅಶೋಕಣ್ಣ, ಅಣ್ಣ, ಅಶೋಕಣ್ಣ, ಅಶೋಕಣ್ಣ, ಅಣ್ಣ, ಅಶೋಕಣ್ಣ, ಅಶೋಕ್.
ನನ್ನ ಸರ್ಕಾರವು ಆಡಳಿತದಲ್ಲಿ ಪಾರದರ್ಶಕತೆ ತರಲು ನಿರಂತರ ಪ್ರಯತ್ನಿಸುತ್ತಿದೆ. ಈ ಕಾರಣದಿಂದಾಗಿ ಕಂದಾಯ, ಗ್ರಾಮೀಣಾಭಿವೃದ್ಧಿ, ಅಬಕಾರಿ, ಅರಣ್ಯ ಇಲಾಖೆಗಳ ಅಧಿಕಾರಿಗಳ ವರ್ಗಾವಣೆಯಲ್ಲಿ ಕೌನ್ಸಿಲಿಂಗ್ ವ್ಯವಸ್ಥೆಯನ್ನು ಜಾರಿಗೆ ತಂದಿದ್ದೇವೆ ಅಂತ ಹೇಳಿದ್ದಾರೆ. ಅಂದ್ರೆ ಪಾರದರ್ಶಕವಾಗಿ ತಂದಿದ್ದಾರೆ. ನೀವು ಪಾರದರ್ಶಕ ತಂದಿದ್ರೆ ನೀವು ವಾಲ್ಮೀಕಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಹೆಂಗ್ ಲೂಟಿ ಆಯಿತು? ಅಬಕಾರಿ ಇಲಾಖೆಯಲ್ಲಿ ಹಳೆ ಬಾರ್ಗಳನ್ನ ಮತ್ತೆ ಓಪನ್ ಮಾಡ್ತಾ ಇದ್ದೀರಾ, ಹೆಂಗ್ ಮಾಡ್ತಾ ಇದ್ದೀರಾ? ಪಿ ಎಸ್ ಐ ಪರಶುರಾಮ್ ಸತ್ತೋದ, ನಾನೇ ಹೋಗಿದ್ದೆ ಅಲ್ಲಿಗೆ, ಹೆಂಗಾಯ್ತು? ನಾನು ಆಪಾದನೆ ಮಾಡಕ್ ಹೋಗಲ್ಲ ಎಮ್ ಎಲ್ ಎಗಳ ಮೇಲೆ. ಎಮ್ ಎಲ್ ಎಗೆ ದುಡ್ಡು ಕೊಡ್ಬೇಕು ಇಪ್ಪತ್ತೈದು ಲಕ್ಷ ಅಂತ ಹೇಳಿ ಅವರು ಅಪ ಅವರ ಶ್ರೀಮತಿ ಅವರು ಒಂಬತ್ತು ತಿಂಗಳು ಗರ್ಭಿಣಿ, ನಾನು ಹೋಗಿದ್ದೆ, ದಲಿತರ ಕುಟುಂಬ. ನೀವು ಪಾರದರ್ಶಕ ಇದ್ದರೆ ಯಾಕೆ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಸಾಯ್ಬೇಕಾಗಿತ್ತು? ಇದೇನಾ ಪಾರದರ್ಶಕತೆ ಅಂತಾರೆ? ಇನ್ನೂ ಬಹಳಷ್ಟಿದೆ, ನಾನು ಹೇಳಕ್ ಹೋಗಲ್ಲ. ಆಮೇಲೆ ಪ್ರಮುಖವಾಗಿ ಕರ್ನಾಟಕದ ಮಾದರಿ ಜಗತ್ತಿನ ಅನೇಕ ಅರ್ಥಶಾಸ್ತ್ರಜ್ಞರು ಮತ್ತು ವಿಶ್ವವಿದ್ಯಾಲಯಗಳು ಅಧ್ಯಯನ ಮಾಡುತ್ತಿರುವ Oxford V B Human Rights Hub ಎಂಬ ಬ್ಲಾಗ್ನಲ್ಲಿ shining a light in a darkness. ನಾನು ಯಾವುದೋ ಪಿಕ್ಚರ್ ನೋಡಿದ್ದೆ, ಡಾರ್ಕ್ ನೈಟ್ ಅಂತ ಒಂದು, ಯಾವುದದು ಪಿಕ್ಚರು, ಬ್ಯಾಟ್ಮ್ಯಾನ್ದು, ಬ್ಯಾಟ್ಮ್ಯಾನ್ ಪಿಕ್ಚರ್ ನೋಡಿದ್ದೆ ನಾನು, ಡಾರ್ಕ್ ನೈಟ್ ಅಂತ. ಇವರು ಅದೇ ಪದ ಉಪಯೋಗಿಸ್ತಾರೆ, ಡಾರ್ಕ್ ನೈಟ್, ಡಾರ್ಕ್ ನೈಟ್. ಹಾ ಹಾ ಇದು ಅದೇ ನೈಟೆ, ಇದು ಅದೇ ನೈಟೆ, ಡಾರ್ಕ್ ಅಲ್ಲಿ ಕೂತ್ಕೊಂಡೇ ಬರ್ದಿರೋದು.
ಇದು Shining light in the darkness,
ಅದಕ್ಕೆ Oxford ಅಲ್ಲಿ ಓದಿದ್ರೆ ಗೊತ್ತಾಗ್ತಾ ಇತ್ತು ಅದು K N I G H T, ಇದು
A blue print for the
shining
N I G H T.
world.
light in the darkness.
ಆಮೇಲೆ ಇನ್ನೊಂದು, ಅದರಲ್ಲೇ ಇನ್ನೊಂದು, a blueprint for the world.
Word ಅಬ್ಬಾ,
ಹಾ, blueprint for the world.
ನೀಲಿ ನಕ್ಷೆ.
ಇದನ್ನ ಯಾರು ಹೇಳಿದ್ದಾರೆ? ಗವರ್ನರ್ ಹೇಳಿದ್ದಾರೆ, ಅವ್ರ ಕೈಲಿ ಹೇಳಿಸಿದ್ದಾರೆ. ಯಾರನ್ನ ದಿನನಿತ್ಯ ಬೈತಾ ಇದ್ದಾರೆ, ಯಾರನ್ನ ಅಧಿಕಾರನ ಕಸಿದ್ರು, ಯಾರಿಗೆ ದಿನನಿತ್ಯ ಅವಮಾನ ಮಾಡಿದ್ರು, ಅವ್ರ ಕೈಲೇ ಇವತ್ತು ಈ ಒಂದು ಪದವನ್ನ ಹೇಳ್ಸಿದ್ದಾರೆ. ಹಾ, ಅದೇ ಹೇಳ್ತೀನಿ ಈಗ, ಅದನ್ನೇ ನಾನು ಬಂದಿದ್ದು, ಅದನ್ನೇ ಹೇಳಿರೋದು.
ಅದನ್ನೇ ಹೇಳ್ತಾ ಇದ್ದೀವಿ ನಾವು.
ನನಗೆ ಏನಪ್ಪ ಈ ಆಕ್ಸ್ಫರ್ಡ್ ಅಂದ್ರೆ ಮೊದ್ಲಿಂದಾನು ನಮ್ಗೊಂದು ಕ್ಯೂರಿಯಾಸಿಟಿ, ಇದೊಂದು ಪ್ರಪಂಚದಲ್ಲೇ ನಾ ಆಕ್ಸ್ಫರ್ಡ್, ನಾವೆಲ್ಲರೂ ಆಕ್ಸ್ಫರ್ಡ್ ಇಂದ ಓದ್ ಬಂದವನೇ ಅಂದ್ರೆ ಹಿಂಗೆ ಓ ಅವನ ಬಗ್ಗೆ ಮಾತಾಡಕ್ಕೆ ಹೋಗ್ತಾ ಇರಲ್ಲ, ಅವನು ಜ್ಞಾನಿ, ವಿಜ್ಞಾನಿ, ಸರ್ವೋಚ್ಚಮ, ಆ ದೇವಲೋಕದಿಂದ ಹೇಳಿ ಬಂದವರು.
ದೊಡ್ಡ ಅದೇನಾರು ಸರ್ ಸರ್ ಅದೇನಾರು ಆಕ್ಸ್ಫರ್ಡ್ ಯೂನಿವರ್ಸಿಟಿ ಏನಾರು ಸರ್ಟಿಫಿಕೇಟ್ ಕೊಟ್ಟಿದ್ರೆ ಅದನ್ನು ಒಂದು ಸದನಕ್ಕೆ ಇಡ್ಲಿಕ್ಕೆ ಹೇಳ್ಬಿಡಿ
ಈಗ ಸಾಕು ಬಿಡು, ಅವರು ಹೇಳಿದ್ದು ಜಾಸ್ತಿ ಇದೆ.
ಅದೇ ನಾನು ಮುಂದೆ ಹೇಳ್ಬಿಡ್ತೀನಿ ಆಮೇಲೆ. ನನಗೆ ಈ ಸರ್ಕಾರನ ಈ ತರ ಮೌಲ್ಯಮಾಪನ ಮಾಡಿದವ್ರು ಯಾರು, ಆ ವರದಿ ಯಾರ ಬಳಿ ಇದೆ, ಆ ಅರ್ಥಶಾಸ್ತ್ರಜ್ಞ ಯಾರು?
ಯಾರು ನೀವು ಹುಡುಕೋದ್ರೊಳಗೆ ನಾ ಹೇಳ್ಬಿಟ್ಟೆ.
ಕರೆಕ್ಟ್, ನೀವು ನನ್ನ ಪಕ್ಕದ ಸೀಟ್ ಅಲ್ಲ, ಅವರು ದೂರ. ಅದೇನೋ ಹೇಳ್ತಾರೆ ಗಾದೆ ಏನೇ ನಮ್ಮಲ್ಲಿ ನಮ್ಮಲ್ಲಿ ಹಳೆ ಮೈಸೂರು ಕಡೆ ಏನ್ ಗಾದೆ ಇದೆ, ದೂರದ ನೆಂಟನ್ಗಿಂತ ಪಕ್ಕದಲ್ಲಿರೋ ವೈರಿ ಬೆಟ್ರಂತೆ. ಏ ಮನೆಗೆ ಬೆಂಕಿ ಬಿದ್ರೆ ಸಡನ್ ಆಗಿ ನಾವು ಬರೋರು, ದೂರದ ನೆಂಟರು, ನೀವು ಇಲ್ಲಿದ್ದೀರಾ ಅದಕ್ಕೆ ದೂರು, ವೈರಿನೇ ಅವ್ರು ಕಾಂಗ್ರೆಸ್ಸು, ನಾನು ಹಾ ಹೌದು, ನಮ್ಮ ಬಾಂಧವ್ಯ ಚಂದಾಗಿದೆ, ಏನು ಮಾಡಬೇಡಿ ನೋಡಿ.
ಪಕ್ಕದ ಮನೆ
ನಮ್ಮ ಪರವಾಗಿ ಹೆಂಗೆ ಹೇಳಿದ್ರು, ಗಾದೆ ಹೇಳಿದೆ ಅಷ್ಟೇ ನಾನು, ಯಾರ ಹತ್ತಿರ ಅಂತ ಹೇಳಿದೆ. ದೂರದಲ್ಲಿರೋ ನೆಂಟರಿಗಿಂತ ಮನೆ ಪಕ್ಕದಲ್ಲಿರೋ ವೈರಿನೇ ಒಳ್ಳೇದು ಅಂತ ಹೇಳಿದಾರೆ, ಗಾದೆ ಮಾತದು. ನೀವೇ ನನ್ನ ವೈರಿ ಅಲ್ಲ, ನಿಮ್ ನಮ್ಮ ಸ್ನೇಹಿತರು. ಏನೋ ಕಷ್ಟ ಸುಖ ಮಾತಾಡ್ಕಂತೀರಿ, ನಮ್ಮ ಆರೋಗ್ಯ ಸರಿ ಇಲ್ಲ ಅಂದ್ರೆ ಅವ್ರಿಗೆ ಹೇಳ್ತೀರಿ, ಅವ್ರ ಆರೋಗ್ಯ ಸರಿ ಇಲ್ಲ ಅಂದ್ರೆ ನನಗೆ ಹೇಳ್ತಾರೆ, ಅವ ಅವ್ರ ಹಾಸ್ಪಿಟ್ಲ್ಗೆ ಹೋಗ್ಬಿಟ್ಟು ಬಂದ್ರೆ ನನಗೆ ಹೇಳ್ತಾರೆ, ನಾನು ಹಾಸ್ಪಿಟ್ಲ್ಗೆ ಹೋಗ್ಬಿಟ್ಟು ಅಂದ್ರೆ ಅವ್ರಿಗೆ ಹೇಳ್ತೀನಿ. ನಾವೆಲ್ಲ ಚೆಕ್ ಮಾಡ್ಕಂತೀರಿ. ಹಾ, ನೀವೇನು ಬೆಂಕಿ ಇಡಕ್ ಬರಬೇಡಿ ನೀವು. ಅದನ್ನ
ಅವರಿಗಿಲ್ಲ, ನಿಮಗೆ ಗುರ್ತಾಗಿದೆ, ಕರೆಕ್ಟ್ ಅದು.
ನಾನು ಅದಕ್ಕೆ ಯಾರಪ್ಪ ಈ ಪ್ರಪಂಚದಲ್ಲೇ ಅತಿ ದೊಡ್ಡ ಆರ್ಥಿಕ ತಜ್ಞ ಇವರು, ಯಾರು ಇವರು ಈ ತಿಳ್ಕೊಳೋಣ ಅಂತೇಳಿ ಸ್ವಲ್ಪ ರಿಸರ್ಚ್ ಮಾಡಿದೆ. ಒಂದ್ ಸ್ವಲ್ಪ ರಾತ್ರಿ ಎಲ್ಲ ರಿಸರ್ಚ್ ಮಾಡಿದೆ, ಯಾರು ಇವರು ಅಂತ. ಯಾರು ಅಂತ ಹೇಳಿದ್ರೆ ಇವರು, ನನಗೆ ಆ ಪದ ಬೇಡ, ಈ ಆಕ್ಸ್ಫರ್ಡ್ ಬ್ಲಾಗ್ನಲ್ಲಿ ಬರೆದಿರುವ ಲೇಖನ ಬರೆದವರು ಯಾರು? ನಾವು ಇದ್ಯಾವುದೋ ಟಿವಿಗಳಲ್ಲಿ ಬರ್ತದೆ, ಈಗೂ ಉಂಟೆ ಅಂತೇಳಿ. ಹಾ, ಈಗೂ ಉಂಟೆ. ನಾನು ಹಂಗ ಹುಡುಕಿದೆ, ಎಲ್ಲಪ್ಪ ಇವರು ಅಂತ ಹೇಳಿದ್ರು. ಇದೊಂದು ಋಣ ಸಂದಾಯದ ವ್ಯಕ್ತಿ ಇವರು. ನನಗೆ ಅಂತ ಹೇಳ್ಕೊಂಡಿದ್ದೆ, ಈ ಆಕ್ಸ್ಫರ್ಡ್ ಅಂತ ಹೇಳಿದ್ರೆ ಆಕ್ಸ್ಫರ್ಡಿನ ವೈಸ್ ಚಾನ್ಸಲರು ಅಲ್ವಾ?
ಹೌದು.
ಬೇಡ, ವೈಸ್ ಚಾನ್ಸಲರ್ ದೊಡ್ಡವರಾಗೋಯ್ತು. ಇಲ್ಲ ಯಾರೋ ಅಲ್ಲಿ ಹೆಡ್ ಆಫ್ the department ಆರ್ಥಿಕ ತಜ್ಞ ಇಲಾಖೆಯಲ್ಲಿ ಅವರು ಏನು ಹಾ ಅದು ನೋಡಿದೆ, ಅಲ್ಲೂ ಇವ್ರ ಹೆಸರಿಲ್ಲ. ಪ್ರೊಫೆಸರ್ ಅಂತ ನೋಡಿದೆ, ಎಲ್ಲ ಹೋಗ್ಲಿ ಲೀಸ್ಟ್, ಲಾಸ್ಟ್ the list ಅಂತಾರಲ್ಲ, ಅಲ್ಲಿ ನೋಡಿದೆ, ಅಲ್ಲೂ ಇಲ್ಲ ಇವ್ರ ಹೆಸರು. ಅಂದ್ರೆ ಆಕ್ಸ್ಫರ್ಡ್ ಅಲ್ಲಿ ಎಲ್ಲೂ ಇವ್ರ ಹೆಸರೇ ಇಲ್ಲ.
ಒಳ್ಳೆ ಸರಿಯಾಗಿರೋದು
ಇವರು ಆಮೇಲೆ ನನಗೆ ಕ್ಯೂರಿಯಾಸಿಟಿ ಜಾಸ್ತಿ ಆಯ್ತು. ಇಲ್ಲಿಲ್ಲ ಅಂದ್ಮೇಲೆ ಏನ್ ಮಾಡಿದೆ, ಅವನ ಅಕೌಂಟ್ ಯಾವುದು,
ಏನಾರು ಹೋಯ್ತು.
ಅವನ ಲಿಸ್ಟು, ಅವನ ಅಕೌಂಟ್ ಚೆಕ್ ಮಾಡಿದೆ. ಯಾರು ಈ ಮನುಷ್ಯನ ಅಕೌಂಟನ್ನ ಚೆಕ್ ಮಾಡಿದೆ.
ಸರ್ಟಿಫಿಕೇಟ್ ಕೊಟ್ಟವನಿಗೆ
ಹಾ, ಇವ್ರಿಗೆ ಅವಾರ್ಡ್ ಕೊಟ್ರಲ್ಲ, ಗ್ರಾಮಿ ಅವಾರ್ಡ್, ಹಾ ಗ್ರಾಮಿ ಅವಾರ್ಡ್ ಕೊಟ್ರಲ್ಲ, ಅದನ್ನ ಚೆಕ್ ಮಾಡಿದೆ.
ಮಾನ್ಯ ಮಾನ್ಯತೆ ಕೊಟ್ಟದ್ದು
ಅವನ್ ಅವನ ಅಕೌಂಟ್ಗೆ ಹೋದೆ.
ಕ್ಲೀನಿಂಗ್ ಲೈಟ್.
ಹಾ, ಅವನೊಬ್ಬ ವಕೀಲ. ಇದು ಆಕ್ಸ್ಫರ್ಡ್ ಹ್ಯೂಮನ್ ರೈಟ್ಸ್ ಹಬ್ ಬ್ಲಾಕ್ನ ಲೇಖನ. ಹಬ್ ಬ್ಲಾಕ್ನಲ್ಲಿ ಲೇಖನ ಬರಿಬೋದು ಅಧ್ಯಕ್ಷರೇ. ಈ ಲೇಖನ ಬರೆಯೋಕೆ ಯಾರು ಅರ್ಹರು? ತಾವು ಅರ್ಹರು. ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ಯಾರ್ಯಾರು ಬರಿಬೋದು ಅಂತ ಹೇಳಿದ್ರೆ ಅದರಲ್ಲಿ ಲಾಯರ್ ಬರಿಬೋದು, ಕಾನೂನು ಮಾಡೋರು ಅಂದ್ರೆ ಇಲ್ಲಿರೋರೆಲ್ಲರೂ ಕೂಡ ನಾವೆಲ್ಲರೂ ಬರಿಬೋದು. ಅದಕ್ಕೆ ನಾವು ಕಾನೂನು ಮಾಡೋರು ನಾವು ಬರಿಬೋದು, ಸಮಾಜ ಸುಧಾರಕರು ನಾವು ಬರಿಬೋದು, ಆರೋಗ್ಯ ತಜ್ಞರು ನಾವು ಬರಿಬೋದು. ಕಂಡೀಷನ್ ಕಂಡೀಷನ್ ಏನು ಅಂದ್ರೆ ಐನೂರರಿಂದ ಏಳ್ನೂರು ಪದ ಇರ್ಬೇಕಷ್ಟೇ. ಅದರಲ್ಲಿ ಐನೂರರಿಂದ ಏಳ್ನೂರು ಪದ ಇದ್ರೆ ನೀವು ಈ ಕ್ಯಾಟಗರಿಗಳಿಗೆ ಬಂದ್ರೆ ನೀವು ಅದಕ್ಕೆ ಬರಿಬೋದು. ಇಲ್ಲಿ ಆ ಯೂನಿವರ್ಸಿಟಿಯವ್ರು ಏನು ನೇಮಕ ಮಾಡಿಲ್ಲ ಇವ್ರನ್ನ, ಅದನ್ನ ಯಾರು ಬೇಕಾದ್ರೂ ಬರಿಬೋದು. ನಾನು ನಾನು ಪಿ ಎನು ಬರಿಬೋದು, ಯಾರು ಬೇಕಾದ್ರೂ ಬರಿಬೋದು. ಆ ಆ ರೀತಿಯಾದಂಥ ಒಂದು ವ್ಯವಸ್ಥೆ ಇದು. ಇದು ಇದಾದ್ಮೇಲೆ ಈ ಆರ್ಥಿಕ ತಜ್ಞ ಯಾಕಪ್ಪ ಹಿಂಗ್ ಬರ್ದ, ಯಾಕೆ ಬರ್ದ ಅಂತ ಹೇಳಿ ಹುಡುಕದೆ. ಆ ಹುಡುಕಿದ್ರೆ ಅವರು ಆರ್ಥಿಕ ತಜ್ಞ ಸುನೀಲ್, ಆರ್ಥಿಕ ತಜ್ಞ ಹುಡುಕದೆ ಅವರು ಮುಖ್ಯಮಂತ್ರಿಯ ಸಚಿವಾಲಯದಲ್ಲೇ ಕೆಲಸ ಮಾಡ್ತಾ ಇದ್ದಂತ ಗಿರಾಕಿ.
ಹಾ,
ಮುಖ್ಯಮಂತ್ರಿ ಸಚಿವಾಲಯದಲ್ಲಿ ಕೆಲಸ ಮಾಡೋರು.
ಆಕ್ಸ್ಫರ್ಡ್ ಯೂನಿವರ್ಸಿಟಿನಲ್ಲಿದ್ದಾರೆ.
ನಾನು ಅಲ್ಲಿ ಹುಡುಕೆ ಅದರಲ್ಲಿ ಯಾವ್ದ್ರಲ್ಲೂ ಸಿಕ್ಲಿಲ್ಲ. ಮುಖ್ಯಮಂತ್ರಿ ಆಫೀಸಲ್ಲಿ ಇದ್ದಾರೆ. ಹಾ, ಆಮೇಲೆ ಬೇಡ, ನಮ್ಮ ಪ್ರಿಯಾಂಕಾ ಗಲಾಟೆ ಮಾಡ್ಬಿಡ್ತಾರೆ ಈಗ. ಅವ್ರ ಆಫೀಸಲ್ಲೂ ಕೆಲಸ ಮಾಡೋರು. ಹೌದು,
ಏನೋ ನಿಮ್ಗೆ ಗೊತ್ತಿಲ್ಲದೆ ಬಂದಿರ್ಬೋದು ಅಂತ, ಏನೋ ನಿಮ್ಗೆ ಗೊತ್ತಿಲ್ಲದೆ ಅಲ್ಲಿ ಬಂದಿರ್ಬೋದು. ಇಂಥವರೆಲ್ಲ ಇದ್ದಾರೆ ನಿಮ್ಮ ಬಿಗ್ ಬ್ಯಾಕ್ ಆಫೀಸ್ನಲ್ಲಿ.
ಇಲ್ಲ ಇಲ್ಲ, ಆಮೇಲೆ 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 ಸರ್ ನಿಮ್ಮ ಆಫೀಸಲ್ಲೂ ಪ್ರಿಯಾಂಕಾ, ನೀನ್ ಅವನ್ ಬರ್ಕೊಂಡಿರೋ ಬ್ಲಾಗಲ್ಲಿ ಇದು ಅವಂದು, ಹಾ ಬಯೋಡಾಟಾ ಅವನು ಬರ್ಕೊಂಡವನು, ಅವನ್ ಬಯೋಡಾಟಾ ಇದು.
ಹಾ served at the office of the chief political adviser, cabinet rank, to the Chief Minister of Karnataka, where I worked on governance, policy, politics, electoral, social media strategy strategy ಹಾ ಅದನ್ನ ಆಮೇಲೆ ಆಮೇಲೆ Priyanka Kharge, Minister of Social Welfare, Government of Karnataka, two thousand two thousand nineteen May May ಹಾಂ ಟೂ ಮಂತ್ಸ್, ಎರಡೇ ತಿಂಗಳು.
ಅವನ ಪ್ರೊಫೈಲ್ ಅದು.
ನೀವು ಜ್ಞಾಪಕ ಇಟ್ಕೊಂಡಿಲ್ಲ, ಮರ್ತ್ಬಿಟ್ಟಿದ್ರೆ ಎಲ್ಲೋ ಬಂದು ಎಲ್ಲೋ ಹೋಗ್ಬಿಟ್ಟವನವನು.
ಅಧ್ಯಕ್ಷರೇ, ನನಗೆ ಒಂದ್ ಅರ್ಥ ಆಗ್ತಾ ಇಲ್ಲ. ಯಾರೋ ಒಬ್ಬ, ಒಂದ್ ನಿಮಿಷ, ಇಲ್ಲ ಇಲ್ಲ, I am not arguing.
ಮುಗಿಸ್ಬಿಡ್ತೀನಿ ನಾನು ಇದಕ್ಕೆ.
ಅವ್ರು ಹೇಳ್ಬಿಡ್ಲಿ ಬಿಡ್ರಿ, ಹೇಳಿ
ಈಗ ಯಾರೋ
ನಾನು ಹೇಳ್ಬಿಡ್ತೀನಿ
ಹೇಳಿ ಹೇಳಿ.
ಇಂಟರ್ನ್ ಮಾಡಿರ್ತಾರೆ, ನಮ್ಮ ಹತ್ರ ಮಾಡಿರ್ತಾರೆ, ಮುಖ್ಯಮಂತ್ರಿ ಹತ್ರ ಮಾಡಿರ್ತಾರೆ.
ಆಮೇಲೆ ಅವ್ರು ಬೇಕಾದ್ರೆ. ಈಗ ಅವರೆದ್ರು ನಮ್ಮ ಶರತ್ತೇನೋ ನಮ್ಮ ಫ್ರ ನಮ್ಮ ಬೇಕಾದವನು ಅಂತ ಇದ್ರೆ ತಿರ್ಗಿ ಅದೊಂದು ಟೈಮ್ ಆಗೋಯ್ತು ಇಲ್ಲಿ.
ಈ legal he will be he or she will be a graduate.
ಹಾ
ಈಗ ಅವರು ಅಲ್ಲಿ ಆಕ್ಸ್ಫರ್ಡಿಗೆ ಹೋಗ್ತಾರೋ, ಕೇಂಬ್ರಿಡ್ಜಿಗೆ ಹೋಗ್ತಾರೋ, ಅಲ್ಲಿಂದ ಅವ್ರೇನಾದ್ರು ಗ್ರಾಂಟ್ ತಗೊಂಡ್ ಬಂದು ಸ್ಟಡಿ ಮಾಡ್ತಾರೆ, ಅದ್ರಲ್ಲಿ ತಪ್ಪೇನಿದೆ?
ಪ್ರಿಯಾಂಕ್ ಅವರೇ ಮಾತಾಡ್ತಾರೆ, ಮಾತಾಡಕ್ ಅದಕ್ಕೆ ತಪ್ಪೇನಿಲ್ಲ, ಅದಕ್ಕೆ ಮಾತಾಡ್ತಾ ಇದೀವಿ.
ನನಗೆ ಅದು ಅದು ಅರ್ಥ ಆಗಿಲ್ಲ. ಇಲ್ಲ ಇಲ್ಲ, ನನಗೆ ಎಕ್ಸ್ಪ್ಲೇನ್ ಮಾಡಿ ಸರ್.
ಅಲ್ಲ, ನಾವೇನ್ ತಪ್ಪಿನ ಬಗ್ಗೆ ಮಾತಾಡ್ತಿಲ್ಲ, ಬೆಳಕು ಚೆಲ್ತಾ ಇದೀವಿ
ಸಿ ಇವು ಇಲ್ಲ, ಹೆಂಗ್ ಹೋಗ್ತಾ ಇದೆ ಅಂದ್ರೆ
ನೀವು ದಯಮಾಡಿ
ಅಷ್ಟೇ.
ಅದು ಸರ್ಕಾರಿ ಪ್ರಾಯೋಜಿತ ಇತ್ತು ಅಂತ.
ಕೂತ್ಕೊಂಡ್ರೆ ಎಕ್ಸ್ಪ್ಲೇನ್ ಮಾಡ್ಬೋದು ನಾವು. ನೀವು
ಕೂತ್ಕೊಂಡ್ರೆ ಎಕ್ಸ್ಪ್ಲೇನ್ ಮಾಡಿ
ನಾನ್ ಸರ್ ಒಂದ್ ನಿಮಿಷ ಸರ್,
ಕೂತ್ಕೊಂಡ್ರೆ ಎಕ್ಸ್ಪ್ಲೇನ್ ಮಾಡ್ಬೋದು, ಕೂತ್ಕೊಳ್ಳೋದೇ ಇಲ್ಲ. ಎಕ್ಸ್ಪ್ಲೇನ್ ನಿಮ್ಗೆ ತಾಳ್ಮೆನೇ ಇಲ್ಲ.
ಬಿಡಿ ಪಾಪ.
ನಾವು ಏನ್
ಒಂದ್ ನಿಮಿಷ.
ಪ್ರಿಯಾಂಕಾ ಪ್ರಿಯಾಂಕಾ ನನಗೋಸ್ಕರ ಒಂದು ಅರ್ಧ ಗಂಟೆ ಸುಮ್ಮನೆ ಇದ್ಬಿಡಿ, ಈ
ಯಾವ ಪಾಯಿಂಟಿಗೆ ಬರ್ತಾ ಇದೀವಿ ಅಂತ ತಾಳ್ಮೆನೇ ಇಲ್ಲ ನಿಮಗೆ. ಸುಮ್ಮನೆ ಇದ್ಬಿಡಿ
ಅದೇ
ವಿಚಾರ ಮುಂದಕ್ಕೆ
ದಯವಿಟ್ಟು.
ನೀವೇ ಅರ್ಧ
ಹೋಗೋದು ಆಮೇಲೆ.
ನಿಮ್ಗೆ ಪ್ರೀತಿ
ಗಂಟೆನಲ್ಲಿ ಇಪ್ಪತ್ತು ನಿಮಿಷ ನನ್ನ
ಹಾ
ಆಯ್ತು, ಇನ್ಮೇಲೆ ನಿಮ್ಮ ಹೆಸರು ಹೇಳ್ಬೇಡಿ ಅಂತ ಹೇಳಿ ಅವ್ರ
ಹೆಸರು ತಗೊಂಡಿದ್ದೀರಾ.
ಏ ಇನ್ನ ಒಂದ್ ಎರಡು
ಈಗ ಅವ್ರು ನಿಮ್ಮ
ಹೆಸರು ಹೇಳಲ್ಲ
ಅವರ್ ಐತೆ, ಎರಡು ಅವರ್ ಇದೆ,
ಹತ್ರ ಇಲ್ಲ ಅಲ್ಲ, ಈಗ ಅವ್ರು ನಿಮ್ಮ ಹತ್ರ
ಅಲ್ಲ.
ಸಭಾಧ್ಯಕ್ಷರೇ, ನೀವು ಒಂದು ರೂಲಿಂಗ್ ಕೊಡಿ
ಇಲ್ಲ
ಎರಡು ಅವರ್ ಐತೆ.
ಫಸ್ಟ್ ನನ್ನ ಹೆಸರು ಕರೆಕ್ಟ್ ಆಗಿ ಹೇಳಕ್ಕೆ
ಹಾ
ಸರ್.
ಸಚಿವರ,
ಪ್ರಿಯಾಂಕ
ಇನ್ನು ಏನ್ ಹೇಳ್ಬೇಕು?
ಈಗ ಅವ್ರು ನಿಮ್ಮ ಹತ್ರ ಇಲ್ಲ. ಈಗ
ಪ್ರಿಯಾಂಕ ಹೇಳ್ಬಿಟ್ಟು
ಸರ್.
ಈಗ ಅವ್ರೇನ್ ಬರ್ದಿದಾರಲ್ಲ ಅವ್ರು ಈಗಿಲ್ಲ, ಅವ್ರು ಆಕ್ಸ್ಫರ್ಡ್
ಪ್ರಿಯಾಂಕ
ಇಲ್ಲ ಇಲ್ಲ,
ನೊಳಗಿದಾರ.
ಪ್ರಿಯಾಂಕ್
ನಾನೇನ್ ಹೇಳ್ತಾ ಇರೋದು ಸರ್, ಯಾರೇ ಎಲ್ಲೇ ಕೆಲಸ ಮಾಡಿರ್ಬೋದು,
ಪ್ರಿಯಾಂಕ ಪ್ರಿಯಾಂಕಾ ಅಲ್ಲ, ಪ್ರಿಯಾಂಕ್.
ಹಾ, ಬಯೋಡೇಟಾ ಹಾಕ್ತಾರೆ.
ಅವರು ಅವ್ರು ಅಲ್ಲಿಂದ ಗ್ರಾಂಟ್ ತಂದು ಅನಿವಾರ್ಯ ಏನು ಅವರು ರಿಸರ್ಚ್ ಮಾಡ್ಬೇಕು ಅಂದ್ರೆ what is wrong with that?
ಆಯ್ತು, ಚೇಂಜ್ ಮಾಡ್ತೀನಿ ನಾನು ಬಿಡಿ. ಪ್ರಿಯಾಂಕ್ ಬಿಡಿ, ನಾನು ಮಾತಾಡಕ್ ಬಿಟ್ಬಿಡಿ, ನೀವು ಉತ್ತರ ಕೊಡೋ ಕೊಡಿ ಉತ್ತರ.
ನಾವು ಮಾಡ್ತಾ ಇಲ್ಲ ಅಲ್ಲ. ಹಾ,
ಪ್ರಿಯಾಂಕ್
ಏನಿಲ್ಲ,
yes sir, thank you.
Priyank
ಮಹಾರಾಜರ ಕಾಲದಲ್ಲಿ ಮಹಾರಾಜರ
ಪ್ರಿಯಾಂಕಾ ನೆನಪಾಗಿ ನಿಮ್ಗೆ
ನಾನು ಸ್ವಲ್ಪ ಗೌರವ ಅಂತ ಗೌರವಕ್ಕೆ ಹೇಳಿದೆ ಅದು.
ಆಸ್ಥಾನದಲ್ಲಿ ಹೊಗಳು ಭಟ್ರನ್ನ ಇಟ್ಕೊಂಡಿದ್ರಂತೆ. ಹಾಗೆ ನೀವು ನಿಮ್ಮ ಆಸ್ಥಾನಗಳಲ್ಲಿ ಇವ್ರನ್ನೆಲ್ಲ ಇಟ್ಕೊಂಡಿದ್ದೀರಿ ಅಂತ ನಮ್ಮ ವಿರೋಧ ಪಕ್ಷದ ನಾಯಕರು ಹೇಳ್ತಾ ಇದ್ದಾರೆ.
ಹಾ
ನೀ ನೀವೇ ಶೈನಿಂಗ್ ಮಾಡೋದು, ನೀವೇ ಶೈನಿಂಗ್ ಮಾಡಿಸ್ಬಿಡೋದು ನಿಮ್ಮ ನಿಮ್ಮ ಹೊಗಳು ಭಟ್ರಿಂದ, ಅದಕ್ಕೆ ಆಕ್ಸ್ಫರ್ಡ್ ಕೊಡೋದು.
ಅದಕ್ಕೆ ನಾನು
ನಮ್ಮವು ಇದ್ರೆ
ನಮಗೆ ಅವನು ಆಕ್ಸ್ಫರ್ಡ್ಗೆ ಹೋಗಿ ಅಥವಾ ಅಲ್ಲಿಂದ ನೇಮಕ ಆಗಿ ಅಲ್ಲಿನ ಸ್ಯಾಲ್ರಿ ತಗೊಂಡೋ ಇಲ್ವಾ ಅವ್ರನ್ನ ಅಪಾಯಿಂಟ್ ಮಾಡಿ ಬರ್ದಿದ್ರೆ ನಮ್ದೇನು ಅಬ್ಜೆಕ್ಷನ್ ಇರಲಿಲ್ಲ. ಇಲ್ಲೇ ಐತಲ್ಲಪ್ಪ, ಇಲ್ಲೇ ಐತೆ, ಹಾ ಇಲ್ಲೇ ಐತೆ.
ಇಲ್ಲೇ ಐತೆ, ನನ್ಗೇನು ಇರ್ಲಿಲ್ಲ. ಅವರು ಯಾವಾಗ ಬರೆದ್ರು ಯಾವಾಗ ಬರೆದ್ರು ಈ ಒಂದು ಲೇಖನ ಬಿರುದು, ಆ ಟೈಮಲ್ಲಿ ಕರೆಕ್ಟಾಗಿ ಅದೇ ಸಮಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಇಪ್ಪತ್ತೇಳರಂದು ಈ ಮಹಾನುಭಾವ ಲೇಖನವನ್ನ ಬರೆದು ಕರ್ನಾಟಕ ಮಾದರಿ ಅಂತ ಬರೆದಿದ್ದಾರೆ. ಅದೇ ಟೈಮಲ್ಲಿ ಆ ಸಿ ಎಂ ಆಫೀಸಲ್ಲಿ ಅವ್ನು ಕೆಲಸ ಮಾಡ್ತಾ ಇದ್ದಾರೆ. ಇವ್ರು ಆಕ್ಸ್ಫರ್ಡ್ ಅಲ್ಲಿ ಅಲ್ಲ, ಯಾವ ಟೈಮಲ್ಲಿ ಈ ಋಣ ಸಂದಾಯ ಮಾಡ್ದ, ಆ ಋಣ ಸಂದಾಯ ಮಾಡಿದ ಟೈಮಲ್ಲೇ ಇವರು ಸಿ ಎಂ ಆಫೀಸಲ್ಲಿ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ ಸಂಬಳಕ್ಕೋಸ್ಕರ. ಕೂಲಿ ಕೂಲಿ ತಗೊಂಡು ಕೆಲಸ ಮಾಡ್ತಾ ಇರೋ ವ್ಯಕ್ತಿ ಯಾವ ಟೈಮಲ್ಲಿ ಬರೆದು ಅವತ್ತು ಸಿ ಎಂ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಇದು ಹೆಂಗ್ತಾ ಅಂತೀರಾ? ಹಿಂದೆ ಅಕ್ಬರ್ ಅಂತ ಇದ್ದ, ಹೊಗಳು ಭಟ್ಟರ್ನ ಇಟ್ಕೊಂಡಿದ್ದ, ತೆನಾಲಿ ರಾಮಕೃಷ್ಣ, ಹಂಗಾಗೋಗ್ಬಿಟ್ಟಿದೆ. ನಿಮ್ಮ ಆಫೀಸಲ್ಲೇ ಕೆಲಸ ಮಾಡಿ ನಿಮ್ಗೆ ಬಿರುದು ಕೊಡಕ್ಕಾದ್ರೆ ಅದನ್ನ ನೀವು ಮಾಡ್ಕೊಂತೀರಾ, ನಾನು ಮಾಡ್ಕೊಬೋದು, ಎಲ್ಲರೂ ಮಾಡ್ಕೊಬೋದು. ಅದಕ್ಕೆ ಯಾಕೆ ಗವರ್ನರ್ ಕೈಲಿ ಓದಿಸ್ಬೇಕಾಯ್ತು ನೀವು? ಆಕ್ಸ್ಫರ್ಡ್ ಹೆಸರು ಯಾಕೆ ಉಪಯೋಗ ಮಾಡ್ಕೊಂಡ್ರಿ ನೀವು? ಮತ್ತೆ ಇನ್ನೊಬ್ರು ಅವರು ಯಾರೋ ನಮ್ ಗೌಡರು, ಕಾಂಗ್ರೆಸ್ ಆಫೀಸು ಗೌಡ್ರು, ರಾಜೀವ್ ಗೌಡ್ರು ಪ್ರೊಫೆಸರ್, ನಮ್ಮ ಬಂಧುಗಳು, ನಮ್ಮ ಬಂಧುಗಳವರು, ರಾಜ್ಯಸಭಾ ಮೆಂಬರು, ಕಾಂಗ್ರೆಸ್ ಆಫೀಸು, ಅವ್ರ ಹತ್ರನೂ ಕೆಲಸ ಮಾಡಿದ್ದಾರೆ. ಕಾಂಗ್ರೆಸ್ ಆಫೀಸಲ್ಲಿ ಕಾಂಗ್ರೆಸ್ ಆಫೀಸಲ್ಲಿ ಕೆಲಸ ಮಾಡಿದ್ದಾರೆ. ನಮ್ಮ ಪ್ರಿಯಾಂಕ್, ಕರೆಕ್ಟಾ? ಪ್ರಿಯಾಂಕ್ ಆಫೀಸಲ್ಲಿ ಕೆಲಸ ಮಾಡಿದ್ದಾರೆ. ಮುಖ್ಯಮಂತ್ರಿ ಆಫೀಸಲ್ಲಿ ಕೆಲಸ ಮಾಡಿದ್ದಾರೆ. ಮುಖ್ಯಮಂತ್ರಿ ಸ್ಯಾಲ್ರಿ ತಗೊಂಡಾಗೆ, ಅವ್ರ ದುಡ್ಡು ಸಂಬಳ ತಗೊಂಡಾಗೆ ಈ ಲೇಖನ ಬರೆದಿದ್ದಾರೆ. ಇದು ಅವಾರ್ಡ್, ಒಪ್ಕೊಂತೀರಾ? ಏನ್ ಗ್ರಾಮಿ ಅವಾರ್ಡ ಇದು? ಏನ್ ಕೊಡಕ್ಕೆ ಏನ್ ಅವಾರ್ಡು? ಯಾರು ಕಾಂಪಿಟೇಟರ್ ಅಂತ ಆದ್ರೂ ಹೇಳ್ಬೇಕಾಯ್ತಲ್ಲ. ಈ ಪ್ರಪಂಚದಲ್ಲಿ ಕರ್ನಾಟಕಕ್ಕೆ ಕಾಂಪಿಟೇಟರ್ ಯಾವ ರಾಜ್ಯ? ಫಸ್ಟ್ ಯಾವುದು, ಸೆಕೆಂಡ್ ಯಾವುದು, ಥರ್ಡ್ ಯಾವುದು, ಫೈನಲಿಸ್ಟ್ ಆದ್ರೂ ಬರ್ಬೇಕಲ್ಲ. ಈ ಬಿಗ್ ಬಾಸ್ ಅಲ್ಲಿ ಬರ್ತಾರಲ್ಲ, ಈ ಬಿಗ್ ಬಾಸ್ ಅಲ್ಲಿ ಆಚೆ ಹೋಗ್ತಾ ಇರ್ತಾರೆ ಐದ್ ಜನ ಮೂರ್ ಜನ ಆಚೆ ಹೋಗಿ ಕೊನೆಗೆ ಐದ್ ಜನ ಬಂದು ಕೊನೆಗೆ ಒಬ್ರು ಬರ್ತಾರೆ. ಹಂಗಾದ್ರೂ ಬರ್ಬೇಕಾಯ್ತಲ್ಲ. Where is the competition? There is no competition, there is no survey. Oxford ಯೂನಿವರ್ಸಿಟಿನೇ ಅಲ್ಲ ಮನುಷ್ಯ. ಇವರು ಅವಾರ್ಡ್ಗಳನ್ನ ಕೊಡ್ತಾರೆ. ಅದ್ಯಾವುದು shining light in the dark darkness. ಆಮೇಲೆ ಆಮೇಲೆ ಮತ್ತೆ ಹುಡುಕಿದೆ ಅವ್ರನ್ನ.
ಯಾವ ಒಂದು ಬಿಡಂಗಿಲ್ಲ ಪೂರ್ತಿ ಅದು.
ಅವ್ರು ಯಾಕ ಹೆಂಗೆಪ್ಪ ಫಾರಿನರ್ ಫಾರಿನರ್ ಅಂತ ಹುಡುಕಿದೆ. ಏನೋ ಫಾರಿನರ್ ಅಂದ್ರೆ ನಮ್ಗೆ ಸ್ವಲ್ಪ ಬೆಲೆ ಜಾಸ್ತಿ ಕೊಡ್ತೀರಿ, ನಮ್ ಕಲ್ಲರ್ ಅಲ್ಲ, ಆ ಬೆಳ್ಳಿಗಿರೋರು ಅಂದ್ರೆ ನಮ್ ದೇಶ ಮುನ್ನೂರು ವರ್ಷದ ಮೇಲೆ ಆಳಿದಾರಲ್ಲ, ಅದಕ್ಕೆ ಏನೋ ಒಂದ್ ಸ್ವಲ್ಪ ಬೆಳೆ ನೋಡೋಣ ಅಂತ ನೋಡ್ದೆ.
ಬಿಳಿಯರು ಅಂದ್ರೆ ಎಲ್ಲ ಬಿಳಿಗಿರೋರು.
ಆ ಮನುಷ್ಯ ಯಾರು ಗೊತ್ತಾ ಅಧ್ಯಕ್ಷರ? ನೋಡಿ, ಈ ಮನುಷ್ಯ
ಸರ್, ಇದಕ್ಕಿಂತ ಒಂದು ಸರ್ಕಾರಕ್ಕೆ
ಈ ಮನುಷ್ಯ
ಇದಕ್ಕಿಂತ ಇದಕ್ಕಿಂತ ಒಂದು ನಾಚಿಕೆ ಏನಾರು ಇದೆಯಾ ಸರ್?
ನಾಚಿಕೇಡಿನ ಸಂಗತಿ ಬೇರೆ ಯಾವುದೂ ಇಲ್ಲ.
ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಏನಾರು ಇದೆಯಾ ಸರ್?
ನಾಚಿಕೇಡಿನ ಸಂಗತಿ ಬೇರೆ ಯಾವುದೂ ಇಲ್ಲ.
ಕೊಡಪ್ಪ ಹಿಂದೆ, ಏ ನೀನ್ ತೋರ್ಸಪ್ಪ, ಏ ಅಶೋಕ
ಇದಕ್ಕಿಂತ ಇದಕ್ಕಿಂತ ಮೆತ್ಲೆ ಏನಾರು ಆಗ್ಬೇಕಾ ಸರ್?
ಇಲ್ಲ
ಇದಕ್ಕಿಂತ ಹೇಸಿಗೆ ಕೆಲಸ,
ಇದನ್ನು ಸಮರ್ಪಣೆ ಮಾಡ್ಕೊಳ್ಳಿ ಕೊಟ್ಬಿಟ್ರೆ ಆಯ್ತಲ್ಲ.
ಕೊಡು, ತೋರ್ಸ್ಲಿ.
ಇಲ್ಲ,
ಇದಕ್ಕಿಂತ ಹೇಸಿಗೆ ಕೆಲಸ ಬೇರೆ
ಇದು
ಒಂದ್ ನಿಮಿಷ.
ಯಾವುದೂ ಇಲ್ಲ.
ಇದಕ್ಕಿಂತ ನಾಚಿಕೆ ಇನ್ನೇನಿದೆ?
ಇಡೀ ಮೀಡಿಯಾ.